ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋದೇ ನಮ್ಮ ಗುರಿ, ಶಾಸಕ ಪುಟ್ಟಸ್ವಾಮಿಗೌಡ ಸ್ಪಷ್ಟನೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಮಾರ್ಚ್ ಎರಡರಂದು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದ ಗೌರಿಬಿದನೂರು ಮಾನ್ಯ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ಮಾತನಾಡಿ, ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಯಾವುದೇ ರೀತಿಯ ಮಧ್ಯವರ್ತಿಗಳ ಹಾವಳಿ ಇಲ್ಲದಂತೆ ನಮ್ಮ ಅಧಿಕಾರಿಗಳು ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಾಡಳಿತ ಸಿಬ್ಬಂದಿಯವರನ್ನ ಭೇಟಿ ನೀಡಿ ನಿಮ್ಮ ಸವಲತ್ತುಗಳನ್ನು ಪಡೆದುಕೊಳ್ಳಿ. ಯಾವುದೇ ಅಧಿಕಾರಿಯಾಗಲಿ ಸಾರ್ವಜನಿಕರ ಕೆಲಸ ಮಾಡದಿದ್ದಲ್ಲಿ ತಕ್ಷಣವೇ ಕ್ರಮ ಕೈಗೊಳ್ತೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪಿಂಚಣಿ ಮಂಜೂರಾತಿ ಪತ್ರಗಳನ್ನು ವಿತರಿಸಿದ್ರು ಮತ್ತು ಗಂಗಾ ಕಲ್ಯಾಣ ಫಲಾನುಭವಿಗಳಿಗೆ ಪಂಪ್ಸೆಟ್ ಮತ್ತು ಮೋಟಾರ್ ಪೈಪುಗಳನ್ನು ವಿತರಿಸಿದ್ರು. ಈ ಸಂದರ್ಭದಲ್ಲಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಮಹೇಶ್ ಎಸ್ ಪತ್ರಿ ಅವರು ಮಾತನಾಡಿ, ಸಾರ್ವಜನಿಕರಿಗೆ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನು ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸಿ ನೇರವಾಗಿ ಒದಗಿಸೋದೇ ನಮ್ಮ ಮೂಲ ಉದ್ದೇಶ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕೋಚಿಮುಲ್ ನಿರ್ದೇಶಕರಾದ ಜೆ ಕಾಂತರಾಜುರವರು, ದಲಿತ ಸಂಘರ್ಷ ಸಮಿತಿ ಮುಖಂಡರಾದ ನಂಜುಂಡಪ್ಪ ಅವರು, ಉಪತಹಶೀಲ್ದಾರ್ ತೋಸೀಫ್ ಅಹಮದ್ ಕಬೀರ್, ರಾಜಸ್ವ ನಿರೀಕ್ಷಕರಾದ ಚೌಡಪ್ಪ, ಎ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀನಿವಾಸ್, ಗ್ರಾಮಾಡಳಿತ ಅಧಿಕಾರಿಗಳಾದ ಸಂತೋಷ್ ಜೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ನಗರಗೆರೆಯ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಹಾಗೂ ಕೆಎಚ್ಪಿ ಮುಖಂಡರಾದ R R Reddy, Manivala Nagendra, J S Naveen, Gangadharappa, V Manjunath, Murali, Rajesh ಹಾಗೂ ಎಲ್ಲ ಮುಖಂಡರು, ಊರಿನ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಏನ್ ಗೊತ್ತಾ, ಯಾರ ಹತ್ರನೂ ಒಂದು ರೂಪಾಯಿ ನೀನು ವೈಯಕ್ತಿಕವಾಗಿ ಎಕ್ಸ್ಪೆಕ್ಟ್ ಮಾಡಕೂಡ್ದು. ಒಂದು ರೂಪಾಯಿನೂ ಕೂಡ ಯಾರ ಹತ್ರ ಏನೇ ಕೆಲಸ ಮಾಡಿಸಿದ್ರು ಕೂಡ ನಮ್ಮ ನಾಗರಿಕ ಈ ತರ ಸಾರ್ವಜನಿಕ ಸೇವೆ ಮಾಡಂಗಿದ್ರೆ ನನ್ನ ಹತ್ರ ಸೇವೆ ಮಾಡ್ಬೇಕಪ್ಪ. ಆಮೇಲೆ ನೀ ಬಂದಿದ್ಯಾ ಸರ್, ನನಗೊಂದು ಅವಕಾಶ ಕೊಡಿ, ನಾನೇನಾದ್ರು ತಪ್ಪುಗಳು ಮಾತಾಡಿ ಮಾಡಿದ್ರೆ ನಿಮ್ಮ ಮುಂದಿನ ಇದ್ರೊಳಗೆ ಕಂಡೀಷನ್ ಇದೆ ಅಂತ. ನಾನು ಸುಮಾರು ಎರಡೂವರೆ ಮೂರು ವರ್ಷದಿಂದ ನಾನು ಅಬ್ಸರ್ವ್ ಮಾಡಿ ಕೆಲಸ ಮಾಡ್ಕೊಂಡು ಬಂದ್ರು. ಅದೇ ರೀತಿ.
ಕಂದಾಯ ಇಲಾಖೆಯಿಂದ ಒಂದು ನಡೆಸುವಂತ ಒಂದು ದೊಡ್ಡ ಏನು ಸಾಮಾಜಿಕ ಭದ್ರತೆ ಅಂತ ಕರಿತೀವಿ. ಸಾಮಾಜಿಕ ಭದ್ರತೆ ಒಂದು ಕಾರ್ಯಕ್ರಮ. ಏನಿದು ಸಾಮಾಜಿಕ ಭದ್ರತೆ ಅಂದ್ರೆ, ಸಾಮಾಜಿಕವಾಗಿ ಯಾರು ವಯೋವೃದ್ಧರಿರ್ತಾರೆ, ಯಾರು ಅಂಗವಿಕಲರಿರ್ತಾರೆ, ಯಾರು ವಿಧವೆಯರಿರ್ತಾರೆ, ಯಾರು ಗಂಡನಿಂದ ಪರಿತ್ಯಕ್ತ ಮಹಿಳೆ ಇರ್ತಾರೆ, ಯಾರು ತೃತೀಯ ಲಿಂಗಿಗಳು ಇರ್ತಾರೆ, ಅಂದ್ರೆ ಸಮಾಜದಿಂದ ಒಂದು ಶೋಷಣೆಗಳು, ಒಂಥರ ಶೋಷಣೆಗೊಳಗಾದವರು ಅಂತ ಹೇಳ್ಬೋದು. ಸೊ ದುರ್ಬಲರಾಗ್ತಾರೆ. ಅದಕ್ಕೆ ಸರ್ಕಾರದಿಂದ ಏನ್ ಮಾಡ್ತಾರೆ, ಇವ್ರನ್ನ ಎತ್ತಕ್ಕೆ, ಇವ್ರನ್ನ ಮೇಲೆತ್ತಕ್ಕೆ ಒಂದು ಸರ್ಕಾರದ ಕಂದಾಯ ಇಲಾಖೆಯಿಂದ ಕೊಡಲ್ಪಟ್ಟಂತ ಒಂದು ದಿಟ್ಟ ಕಾರ್ಯಕ್ರಮ ಇದು. ಏನಾಗಾದ್ರೆ ಯಾವ ಎಷ್ಟು ಯೋಜನೆಗಳಿರ್ತಾವೆ ಇದರಲ್ಲಿ ಅಂತಂದ್ರೆ, ಒಂದು ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ. ಹಾಗಂದ್ರೆ ಏನು, ಅರವತ್ತು ವರ್ಷ ಮೇಲ್ಪಟ್ಟು ಯಾರಿರ್ತಾರೆ, ಅರವತ್ತು ವರ್ಷ ಮೇಲ್ಪಟ್ಟಿದ್ದು ಅವರು ಬಿ ಪಿ ಎಲ್ ಕುಟುಂಬದವರಾಗಿದ್ರೆ, ಮೂವತ್ತೆರಡು ಸಾವಿರಕ್ಕಿಂತ ಇನ್ಕಮ್ ಅವ್ರು ಕಡಿಮೆ ಇದ್ರೆ, ಪ್ರತಿ ತಿಂಗಳು ನಾವು ಏನ್ ಮಾಡ್ತೀವಿ, ಆರ್ನೂರು ರೂಪಾಯಿನ ಪಿಂಚಣಿ.